ಅಂತ ಒಂದು ಇದನ್ನು ಕಂಡು ಹಿಡಿದ ಅದೆಲ್ಲ ಈಗ ಒಳ್ಳೇದಾಯ್ತು. ನಾಳೆ ಇಡೀ ಜಗತ್ತು ಅದರಿಂದ ನಾಶ ಆಗ್ತದೆ ಹೇಳ್ಬಾರ್ದಪ್ಪ. ಅಣು ವಿಜ್ಞಾನ ಬರೀತರು. ಸರ್, ಹಾಗೆ ಪ್ಲಾಸ್ಟಿಕ್ ಬಿಡವು, ಪ್ಲಾಸ್ಟಿಕ್ ಎಲ್ಲ ಯಾವುದಕ್ಕೂ ಪ್ಲಾಸ್ಟಿಕ್ ಒಳ್ಳೆಯದಲ್ಲ. ಅದರಿಂದನೇ ಭೂಮಿ ಹಾಳಾಗ್ತು, ಸಮುದ್ರ ಹಾಳಾಯ್ತು, ಮೀನು ಹಾಳು, ಜಲಚರ ಹಾಳಾಗೋದೆಲ್ಲ ಬರೆದ್ರು.
ಹ್ಞೂ.
ಬಕ್ಕೆ ನಾಗೇಶ್ ಹೆಗಡೆ.
ಹಾಂ, ಕರೆಕ್ಟು.
ನಮ್ಮ ಸಿದ್ಧ ತಾಲೂಕಿನ ಅವರೊಂದು ವಿಜ್ಞಾನದ ರತ್ನ ಇದ್ದಂಗೆ ಇದ್ರು.
ಹಾಂ. ಹ್ಞೂ.
ಬೇರೆ ಬೇರೆ.
ಹಾಂ.
ಯಾವ ಪರಿಸರ ಉಳಿಸೋ ತರಕ್ಕೆ ಹೋರಾಟ ಕಡೆಗೆ.
ಕಡವೆ ಅವರು.
ಶಿವಾನಂದ ಪಾಂಡುರಂಗ ಹೆಗಡೆ, ಪಾಂಡುರಂಗ ಅದಕ್ಕೆ ಹೋರಾಟ.
ಹ್ಞೂ.
ನಮ್ಮ ಇದ್ವಲ್ಲ ಪಾಂಡುರಂಗ ಹೆಗಡೆ, ಅವು ಬೇರೆ ಚಿಕಾಗೋ ಮತ್ತು ಜಪಾನ್, ಜರ್ಮನ್ ಎಲ್ಲ ಬದಿಗೂ ಹೋಗ್ತನಡವ.
ರೂಮ್ಮೇಟ್ ಅಲ್ದಾನೆ ಬೆಳವನು. ಅವನು ಒಂದೇ ರೂಮಲ್ಲಿ ಇದ್ದಿದ್ವಿಲ್ಲ ನಾನು ಪಾಂಡುರಂಗ.
ಅದಕ್ಕಾಗಿ ಸರಿ ಇಲ್ಲ, ನಾವು ಹೋಗಿ ಹೇಗಿತ್ತಲ್ಲ.
ಹಾಂ.
ಈಗಲೂ ಬೇರೆ ಬದಿಗೆ ಹೋಗ್ತೈತ್ಲ ನಡ ಪಾಂಡುರಂಗ ಹೆಗಡೆ.
ಹ್ಞೂ.
ಈ ನಮ್ಮ ಈ ಸಿದ್ದಾಪುರದಲ್ಲಿ ಅದೇ ಈ ಮತ್ತು ಈ ಪಾಂಡುರಂಗ ಹೆಗಡೆ ಇವೇ ಪರಿಸರ
ಹ್ಞೂ.
ಕಡವೆ ಶಿರಸಿ ಅಲ್ಲ.
ಪರಿಸರ ಹೋರಾಟಗಾರರು.
ಶಿವಾನಂದ ಕಡವೆ.
ಹ್ಞೂ ಹ್ಞೂ ಹ್ಞೂ.
ಈಗ ಅಡಿಕೆ ಬೆಳೆ ಯಾರು ಅಷ್ಟೇ, ಈಗ ಒಂದು ಸಾರಿ ಬೆಳೆನೇ ಇದ್ದು ಬರುತ್ತೆ, ಇನ್ಕಮ್ಮು ಇದ್ದು ಖರೆ. ನಾವು ಏನಾಗ್ತು ಹೇಳೋದು ಗೊತ್ತಿಲ್ಲ.
ಹ್ಞೂ.
ಅದೆಲ್ಲ ಬಿಸಿಲು ಕುದುರೆ ಹೇಳು ಬರ್ದಿದ್ದ.
ಹ್ಞೂ.
ಈಗ ನೋಡು, ಕಾಲ್ವಾಸಿನೂ ಒಂದೊಂದು ಸಾರಿ ಅಡಿಕೆ ಬೆಳೆ ಸಿಗ್ತಿಲ್ಲ ನಮಗೆ.
ಪೇಪರ್ ಪೂರ್ಣ ಓದ್ಬಿಡ್ತೀಯ ಬುಡದಿಂದ ತಲೆವರೆಗೆ? ಪತ್ರಿಕೆ ಪ್ರಜಾವಾಣಿನ ಮೊದಲನೇ ಪುಟದಿಂದ ಕೊನೆ ಪುಟದವರೆಗೆ ಹೇಳಿದೆ.
ಹೆಂಗ ಅದೊಂದು ಹವ್ಯಾಸವಪ್ಪ, ಎಂತ ಮಾಡುವ, ಓದ್ತೀಯ.
ಹಾಂ. ಹ್ಞೂ.
ಆರೋಗ್ಯದ ಬಗ್ಗೆ ಓದು, ಕಡೆಗೆ ಯೋಗ ಇರ್ತು.
ಹ್ಞೂ. ಹ್ಞೂ.
ಓದೋದಪ್ಪ.
ಹ್ಞೂ.
ಅದೊಂದು ಅದು ತಿಳ್ಕತ್ನ ಬಿಡ್ತ್ನ ಅದು ನನಗೆ ಬಿಟ್ಟಿದ್ದು.
ಹ್ಞೂ.
ಓದ್ತೀವಿ.
ಕ್ರೈಮು ಓದ್ತೆ ಕಾಣ್ತು, ಅಪರಾಧ ಸುದ್ದಿಗಳನ್ನು ಓದ್ತು.
ಹೌದು, ಆ ಸುದ್ದಿ ಓದಾಡಿದ್ರ ಅದು ಒಂದು ಮೂಲಭೂತ ಹಕ್ಕು.
ಯಾಕೆ?
ಎಷ್ಟು ಅಪರಾಧ ನಡೀತದೆ ನಮ್ಮ ದೇಶದಲ್ಲಿ.
ಹ್ಞೂ.
ಯಾವ್ಯಾವ ರೀತಿ ಅಪರಾಧ?
ಅಂದ್ರೆ ಆ ಮರ್ಡರ್, ಅತ್ಯಾಚಾರ, ಕೊಲೆ ಎಲ್ಲ ಎಲ್ಲ ಒಂದ್ ನಮ್ನಿ ಮನೆ ಇದಾಗ ಓದಿ.
ಹ್ಞೂ.
ಪೊಲೀಸ್ ಬಗ್ಗೆ
ಹ್ಞೂ.
ಗಿಡ ನೆಡೋದು. ಬಾಳೆಕನಿ ಎಷ್ಟು ದೊಡ್ಡದು ಬಿಟ್ಟು ಗೊತ್ತಿದ್ದ ನಮ್ಮಲ್ಲಿ.
ಹ್ಞೂ. ಏನಾಯ್ತದು?
ಅದನ್ನು ಚಿಪ್ಸ್ ಮಾಡಿದೆ, ಹಣ್ಣು ತಿನ್ನಿ, ಪಕ್ಕದ ಮನೆ ಮನೆಗೂ ಕೊಟ್ಟೆ.
ಹ್ಞೂ.
600 ಕಾಯಿತ್ತು ರವಿ ಅದನ್ನ ಲೆಕ್ಕ ಕಾಯಿ ಇದ್ದಲ್ಲಿ ಅನ್ನ.
ಕೊನೆಯಲ್ಲಿ.
ನನಗೆ ಈ ಅನ್ನಷ್ಟಿತ್ತು ತಮ್ಮ
ಹ್ಞೂ. ಹ್ಞೂ.
ಭಾರಿ ಇದಾಗಿತ್ತು, ಬರೀ ಅದಕ್ಕೂ ಅದಕ್ಕೆ ಹಾಕಿದ್ದೆ ಮತ್ತೆ.
ಹ್ಞೂ.
ಮತ್ತು ಗಿಡ್ಡ ಮರ ಅದಕ್ಕಾಗಿ ಅದು ಹಿಂಗೆ ಬಂದು ಹಿಂಗೆ ಕುತ್ಕತ್ತು ಆ ಕುಳಿ ಒಳಗೆ.
ಹ್ಞೂ.
ಸುಮಾರು ನಾಲ್ಕೈದು ನಮ್ನೆ ಜಾತಿ ನೆಟ್ಟಿನ.
ಹ್ಞೂ. ಹ್ಞೂ. ಕೆಳಗಿನ ತೋಟದಲ್ಲಿ ಮಾವಿನಕಾಯಿ ಯಾವ್ದು ಆಯ್ತಮ್ಮ?
ಅಲ್ಲ, ಕೊಂಚಪ್ಪೆ.
ಹ್ಞೂ.
ಕೆಳಗಿನ ತೋಟದಲ್ಲ ಅದು.
ಹ್ಞೂ.
ಜೀರಿಗೆ ಅಪ್ಪೆ.
ಹ್ಞೂ.
ಗುಂಡಪ್ಪೆ.
ಹ್ಞೂ.
ನೆಗಾಡ್ಕತ್ ಹೇಳ್ತೀಯ.
ಹ್ಞೂ.
ಕಡೆಗೊಂದು ಇದು ಅಂದ್ರೆ ಸಿಹಿ ಹಣ್ಣು ಅದು ಜೂವಪ್ಪೆ.
ಹ್ಞೂ.
ಜೂವಪ್ಪೆ ಹಿಡಿದ್ಕೊಳ್ಳ ಎಲ್ಲ ಜೂಬ್ ಹಿಡ್ಕತ್ವ ಅಂತ ಟೇಸ್ಟ್.
ಹ್ಞೂ.
ನಮ್ಮಲ್ಲಿ ಗಾಯತ್ರಿಗಂತ ಜೂಬಪ್ಪೆ.
ಹ್ಞೂ.
ಹುಳಿಗೊಜ್ಜು ಮಾಡ್ತು, ಮ್ಯಾಲಾರ ಮಾಡ್ತು.
ಹ್ಞೂ.
ಎಷ್ಟು ಜಾತಿ ಜನ ನೋಡಲ್ಲಿ.
ಹ್ಞೂ.
ಜಾತಿ ಮಾಡಿದ್ದು ಅದೇ ಒಂದು ಸರಿ ಕೊಡಿಸ್ಬಿಡ ಅನ್ನ.
ಹ್ಞೂ.
ಕಡೆ ಬೇಡ ಅಲ್ಲಿ ಆಟಕ್ಕೆ ಹಿರಿಯರು ನೆಟ್ಟಿದ್ದು ಯಾಕಂದ್ರೆ ತಾಯಿ ಬಿಸಿ ಅಂದರೆ 5 ಗಂಟೆ ಬಿಸಿ ಆಟ ಬೀಳ್ಬಾರ್ದಲ್ಲ, ಅದಕ್ಕಾಗಿ ಅಷ್ಟು ದೊಡ್ಡ ಮರ ನೆಟ್ಟಿದ್ದು.
ಹ್ಞೂ.
ನಮ್ಮನೆ ತೋಟದ ತಲೆಲೇ ಇದ್ದದ್ದು ಅಷ್ಟು.
ಹ್ಞೂ.
ಮಾವಿನ ಮರ ಅಷ್ಟು. ಈಗಂತೂ ಎರಡು ಜನ ಹಿಂಗೆ ಕೈ ಹಾಕಿ ಹಿಂಗೆ ಮಾರ್ಗೈ ಹಾಕಿಲ್ಲ, ಅಷ್ಟು ದೊಡ್ಡ ಮರ.
ಹ್ಞೂ.
ಒಂದು ಮರ ಇದು ಕಾಣ ಕಡಿ ಪುಟಿ ಪುಟಿ ಸಣ್ಣ ಚಿಕ್ಕ ಅಷ್ಟೇ ಮಾವಿನ ಹಣ್ಣು ಅದು ಬರ್ತಿತ್ತು. ಕೆರೆಯ ಒಂದು ಮುಟ್ಟಿ ಆಶ್ರಮ.
ಅದನ್ನ ಮಾವಿನಕಾಯಿನ ಮಂಗ ತಿಂತಿಲ್ಲ ಮಂಗ?
ಗಾಯತ್ರಿ ಮಂಗ ಈಗ ಮಂಗ ತಿಂತ, ಆದ್ರೆ ಹುಳಿ ತಿಂತಿಲ್ಲ ಅವು.
ಹ್ಞೂ.
ಕೊಂಚಪ್ಪ ತಿಂತವಿಲ್ಲ.
ಹ್ಞೂ.
ತಿರ್ಗಿ ಅಪ್ಪ ತಿಂತವಿಲ್ಲ.
ಹ್ಞೂ.
ವಿಶಿಷ್ಟತೆ ಇದ್ದು ಅಂದ್ರೆ ಅವು ನೋಡೋದು ಹಿಂಗೆ ಒಂದು ಹುಂಡು ಹಿಂಗೆ ನೋಡೋದು ನೋಡದೆ ಬೇರೆ ಮರಕ್ಕೆ
ಹ್ಞೂ.
ಅಕ್ಕತ ಅಲ್ಲಿ ಆ ಚಿಟ್ಟೆ ಸೀದ ಹೋದಂಗೆ ಚೀಪೆ ಆಗ್ತದೆ.
ಹೌದಾ? ಓಕೆ ಅಮ್ಮ.
ಹಾಂ, ಅದು ಎಷ್ಟು ಪ್ರಾಣಿಗಳ ಅಂಥ ಬುದ್ಧಿ ಮನುಷ್ಯಂಗಿಲ್ಲ.
ಕರೆಕ್ಟ್ ಅಮ್ಮ. ಹ್ಞೂ.